Hello everyone, welcome back to my cooking vlog. ಭಾನುವಾರ ರಾತ್ರಿಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಅಡುಗೆಗೆ ಏನೂ ಇರಲಿಲ್ಲ, ಏನಾದರೂ ಮಾಡಲೇಬೇಕಾಗಿತ್ತು. Hitaishದಂತೂ ಒಂದೇ ಹಠ ಆಗಿತ್ತು, ಚಾಪ್ಸ್ಟಿಕ್ಸ್ ಯಾವಾಗ ಮನೆಗೆ ಬಂದಿದೆ ಆವಾಗಿಂದ noodles ಮಾಡು noodles ಮಾಡು ಅಂತ. ಇವಾಗಿನ್ನೂ ಒಂದು ಟೂ ಡೇಸ್ ಬ್ಯಾಕ್ ಅವನಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದೆ, ಹಾಗಾಗಿ ಮತ್ತೆ noodles ಬೇಡ ಅಂತ ಅಂದ್ಬಿಟ್ಟು ನಾನಿಲ್ಲಿ ರಸಮ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಳೆ ಬರ್ತಿದ್ದಾಗ ರಸಮನ್ನು ತಿನ್ನೋದಕ್ಕೆ ಏನು ಸಖತ್ತಾಗಿರುತ್ತೆ ಅಲ್ವಾ, ನನಗಂತೂ ತುಂಬಾ ಇಷ್ಟ. ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಹುಣಸೆ ಹಣ್ಣಿನ ರಸಮ್ ಮಾಡೋದಕ್ಕೆ ನಾನು ಮೊದಲಿಗೆ ತೊಗರಿಬೇಳೆ ಅಥವಾ ಹೆಸರುಬೇಳೆ ಯಾವುದನ್ನಾದರೂ ಬೇಯಿಸ್ಕೋಬೇಕು. ನಾನಿಲ್ಲಿ ಹೆಸರುಬೇಳೆ ಒಂದು ಕಾಲು ಕಪ್ ಆಗುವಷ್ಟು ಚೆನ್ನಾಗಿ ವಾಶ್ ಮಾಡಿ ನೀರನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಎಣ್ಣೆನ ಹಾಕಿ ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಅದಲ್ಲಿ ಬೇಯೋಷ್ಟರಲ್ಲಿ ಈ ಕಡೆ ಹುಣಸೆ ಹಣ್ಣಿನ ರಸಮ್ ಆಗಿರೋದ್ರಿಂದ ಮೇಯ್ನು ಹುಣಸೆ ರಸ ಬೇಕೇ ಬೇಕು ಇದಕ್ಕೆ. ನಾನಿನ್ನು ಹೋದ ವೀಡಿಯೋದಲ್ಲಿ ಹುಣಸೆ ಹಣ್ಣಿನ ಪೇಸ್ಟ್ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ ಅಲ್ವಾ. ನೋಡಿ ಪೇಸ್ಟ್ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ರೆಡಿಯಾಗಿದೆ ಅಂತ. ಈ ರೀತಿ ಪೇಸ್ಟ್ ರೆಡಿ ಮಾಡಿಟ್ಕೊಂಡ್ರೆ ಹುಣಸೆ ಹಣ್ಣಿನ ರಸನ ಮಾಡೋದಕ್ಕೆ ಬರೀ ಒಂದು ಹತ್ತು ಸೆಕೆಂಡ್ ಸಾಕು. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹುಣಸೆ ಹಣ್ಣಿನ ರಸಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಬೇಕು ಅಲ್ವಾ, ರಸಮ್ಮೇ ಹುಣಸೆ ಹಣ್ಣಿನಿಂದ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಹುಣಸೆ ರಸ ಜಾಸ್ತಿ ಬೇಕು. ಇದಕ್ಕೆ ಒಂದು ಒಂದು ಗ್ಲಾಸ್ ಆಗುವಷ್ಟು, ದೊಡ್ಡ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿಟ್ಕೊಂಡ್ರೆ ಹುಣಸೆ ರಸ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಫ್ರೆಶ್ ಆಗಂತಾನೆ ಅನಿಸುತ್ತೆ ಇದಂತೂ. ಏಕೆಂದರೆ ಚೆನ್ನಾಗಿ ಕುದಿಸಿನೇ ನಾವು ಮಾಡಿರ್ತೀವಲ್ವ, ಇದರಲ್ಲಿರೋವಂಥ ಹುಳಿ ಆಗಿರ್ಬೋದು ಯಾವುದು ಏನು ಕಡಿಮೆ ಆಗಿರೋದಿಲ್ಲ. ಹುಣಸೆ ಹುಳಿ ರೆಡಿ ಆಯ್ತು. ಇವಾಗ ರಸಮ್ಗೆ ನೆಕ್ಸ್ಟ್ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಹಾಗೆಯೇ ಜೀರಿಗೆ ಮೆಣಸು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಲ್ಲ ಅಂದರೆ ಯಾವುದೇ ರಸಮು ಅಷ್ಟಾಗಿ ನನಗೆ ಟೇಸ್ಟ್ ಅಂತ ಅನಿಸೋದಿಲ್ಲ. ಹಾಗಾಗಿ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿನೂ ಸಹ ನಾನು ಸಿಪ್ಪೆ ಬಿಡಿಸಿ ತೆಗೆದಿಟ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಜೀರಿಗೆ ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ಪುಡಿ ಆದ ನಂತರ ಸಿಪ್ಪೆ ಬಿಡಿಸಿರೋ ಅಂಥ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಜಜ್ಜಿಟ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಸಣ್ಣ ಸಣ್ಣ ಪೀಸಸ್ ಆಗಿ ಅದು ಜಜ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ನೋಡಿ ಬೇಳೆನೂ ಸಹ ಬೆಂದಿದೆ. ಬೆಂದಿರೋವಂಥ ಬೇಳೆನ ನೀಟಾಗಿ ನಾನು ಈ ರೀತಿ ಮ್ಯಾಶ್ ಮಾಡಿ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಕುಕ್ಕರ್ನಲ್ಲಿ ರೈಸ್ಗೂ ಸಹ ಇಡ್ತಾಯಿದ್ದೀನಿ. ಇಲ್ಲಿ ರಸಮ್ ಮಾಡೋಕ್ಕೆ ಒಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ, ಕರಿಬೇವು ಇವಿಷ್ಟನ್ನು ಹಾಕೋಬೇಕು. ಜೀರಿಗೆ ಎಲ್ಲ ನಾವು ಕುಟ್ಟಿ ಪುಡಿ ಮಾಡೋದಕ್ಕೇ ಹಾಕಿರ್ತೀವಲ್ವ, ಸೊ ಜೀರಿಗೆ ಎಲ್ಲ ಎಕ್ಸ್ಟ್ರಾ ಏನೂ ಬೇಕಾಗೋದಿಲ್ಲ. ಇಲ್ಲಿ ನಾನು ಹೇಳ್ದಾಗೆ ಸಾಸಿವೆ, ಒಣಮೆಣಸಿನ್ಕಾಯಿ ಹಾಗೆಯೇ ಕರಿಬೇವನ್ನ ಸ್ವಲ್ಪ ಸಿಡಿಸ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಅದನ್ನು ಹಾಕಿ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಘಮ ಬರೋವರೆಗೆ ಫ್ರೈ ಮಾಡಬೇಕು. ಏಕೆಂದರೆ ಎಲ್ಲ ಹಸಿ ಪದಾರ್ಥನೇ ಹಾಕಿ ಕುಟ್ಟಿ ಪುಡಿ ಮಾಡಿರೋದಲ್ವ, ಸ್ವಲ್ಪ ಅದು ಫ್ರೈ ಮಾಡಿದ್ರೆ ಅದರಲ್ಲಿರೋಂಥ ಹಸಿ ವಾಸನೆ ಹೋಗಿ ಘಮ ಬರುತ್ತೆ. ನೀವು ಮೊದಲೇ ಏನಾದರೂ ಹುರಿದು ಪುಡಿ ಮಾಡಿದರೆ ಇಷ್ಟೊಂದು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಅದು ಘಮ ಬರ್ತಿದ್ದ ಹಾಗೆಯೇ ಹುಣಸೆ ರಸ ತೆಗೆದಿಟ್ಕೊಂಡಿರೋ ಅಂಥದ್ದು ಒಂದು ಕಪ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಾಕಿದ ನಂತರ ಬೇಳೆನೂ ಸಹ ಏನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಹೆಸರುಬೇಳೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಸ್ವಲ್ಪ ತಂಪು ಅಂತ ಹೇಳಿ ನಾನು ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಬದಲಾಗಿ ತೊಗರಿಬೇಳೆ ಕಟ್ಟಿದರೆ ತೊಗರಿಬೇಳೆ ಕಟ್ಟನ್ನೇ ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ಬರುತ್ತೆ, ಇದನ್ನು ಚೆನ್ನಾಗಿ ಬರುತ್ತೆ. ಎಕ್ಸ್ಟ್ರಾ ಸ್ವಲ್ಪ ನೀರು, ಹಾಗೆಯೇ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಸಹ ಸೇರಿಸ್ತಾ ಇದ್ದೀನಿ. ರಸಂ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ ಇದು. ಒಂದು ಸ್ಪೂನ್ ಬೆಲ್ಲನೂ ಸಹ ಹಾಕಿ ಇದನ್ನು ನೀಟಾಗಿ ಕುದಿ ಬರೋವರೆಗೆ ಕುದಿಸ್ಬೇಕು ಚೆನ್ನಾಗಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಫಟಾಫಟ್ ಅಂತ ಆಗಿಬಿಡುತ್ತೆ ಇದು. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು. ಅಂದರೆ ಬೇಳೆ ಬೇಯೋಕ್ಕೆ ಒಂದು ಐದು ನಿಮಿಷ ಬೇಕು, ಈ ರಸಂ ಮಾಡೋಕ್ಕೆ ಒಂದು ಐದು ನಿಮಿಷ ಅಷ್ಟೇ. ಟೋಟಲಾಗಿ ಹತ್ತು ನಿಮಿಷದ ಒಳಗಡೆನೆ ಈ ಹುಣಸೆ ಹಣ್ಣಿನ ರಸಂ ರೆಡಿ ಆಗಿಬಿಟ್ಟಿರುತ್ತೆ. ನನಗಂತೂ ಅದ್ರ ಘಮಕ್ಕೆ ಆ ಚಳಿಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ಲೋಟದಲ್ಲಿ ಬಿಸಿ ಬಿಸಿ ರಸಂನ ಹಾಕ್ಕೊಂಡು ಸ್ವಲ್ಪ ನಾನು ಬಿಸಿ ಬಿಸಿ ರಸಂನ ಇಲ್ಲಿ ಕುಡಿತಾ ಕೂತಿದ್ದೀನಿ. ಎಂಟು ಕಾಲಷ್ಟರಲ್ಲೇ ನಮ್ಮ ಮನೆಯಲ್ಲಿ ಅಡುಗೆ ಆಗೋಗಿತ್ತು. ಏಕೆಂದರೆ ಮಾರನೇ ಬೆಳಗ್ಗೆಗೆ ಸ್ಕೂಲ್ ಇದೆಯೋ ಇಲ್ವೋ ಅಂತಲೂ ಸಹ ನಮಗೇನು ಮೆಸೇಜೆಲ್ಲ ಏನೂ ಬಂದಿರಲಿಲ್ಲ. ಪ್ರದೀಪ್ ಅಂದರು ಮೋಸ್ಟ್ಲಿ ಮಳೆ ಕಡಿಮೆ ಆಗಿದೆಯಲ್ಲ ಸ್ಕೂಲ್ ಇದೆ ಅಂತ ಅನಿಸುತ್ತೆ ಅಂತ. ಹಾಗಾಗಿ ಸ್ವಲ್ಪ ಬೇಗ ಅಡುಗೆ ಮಾಡಿದ್ರೆ ಬೇಗ ಮಲ್ಕೊಂಡು ಬೆಳಗ್ಗೆಗೆಲ್ಲ ಬೇಗ ರೆಡಿ ಆಗ್ಬೋದಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಇಲ್ಲಿ ಅಡುಗೆ ಮಾಡಿದ್ದೀನಿ ನಾನು. ಗಂಟ್ಲು ಕೆರೆತ, ಶೀತ, ಕೆಮ್ಮು, ನೆಗಡಿ ಆಗಿದ್ದಾಗ್ಲೂ ಸಹ ಈ ರಸಂ ಕುಡಿಲಿಕ್ಕೆ ತುಂಬಾ ಚೆನ್ನಾಗಂತ ಅನಿಸುತ್ತೆ. ಹಾಗೆಯೇ ರಸಂ ಆಗ್ತಿದ್ದ ಹಾಗೆಯೇ ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ಪ್ರದೀಪ್ ಸಹ ಊಟ ಮಾಡ್ಕೊಳ್ಳೋಣ ನಡಿ, ಬೇಗ ಮಲ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೇಗ ಬೇಗನೆ ಎಂಟೂವರೆಗೆಲ್ಲ ನಾವು ಊಟಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀವಿ. ಎಲ್ಲರೂ ಒಟ್ಟಿಗೆ ಮನೆಯವರೆಲ್ಲ ಈ ರೀತಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಂತ ಅನಿಸುತ್ತೆ ಅಲ್ವಾ. ಆ ಚಳಿಗೆ ಬಿಸಿ ಬಿಸಿ ರಸಮು, ಹಾಗೆ ನನ್ನ ಮಗ ಅಂತೂ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇದ್ದ, ಎಲ್ಲನೂ ಒಂಥರ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ನಮ್ಮ ಮನೆಯಲ್ಲಿ ಯಾವುದೇ ಅಡುಗೆ ಆಗಿರ್ಬೋದು, ಊಟ ಅದಕ್ಕೆ ಸೈಡ್ಗೆ ಏನಾದರೂ ಚಿಪ್ಸ್, ಸಂಡಿಗೆ ಆ ಥರ ಬೇಕೇ ಬೇಕು. ನಾನು ಡೈಲಿ ಎಣ್ಣೆದೆಲ್ಲ ಏನೂ ಹಾಕಲ್ಲ. ಅಂದರೆ ಹಪ್ಪಳ ಬೇಕು ಅಂತ ಅಂದರೆ ಸ್ವಲ್ಪ ಸುಟ್ಟಿ ಕೊಡ್ತೀನಿ, ಇಲ್ಲ ಮನೇಲಿ ಸ್ವಲ್ಪ ಚಿಪ್ಸ್ ಎಲ್ಲ ಇತ್ತಲ್ಲ, ಹಾಗಾಗಿ ಚಿಪ್ಸನ್ನು ಇಲ್ಲಿ ಸರ್ವ್ ಮಾಡಿದ್ದೀನಿ ಎಲ್ಲರಿಗೂ. ಊಟ ಆಗ್ತಿದ್ದ ಹಾಗೆಯೇ ತಟ್ಟೆ ತುಂಬ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋ ಅಭ್ಯಾಸ ನನಗಿದೆ. ಯಾರಿಗೆಲ್ಲ ಈ ಅಭ್ಯಾಸ ಇದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆಯಲ್ಲಿ ಮಜ್ಜಿಗೆ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ.
ಎಂಟು ಮುಕ್ಕಾಲ್ಗೆಲ್ಲ ಎಲ್ಲರದು ಊಟನೂ ಸಹ ಕಂಪ್ಲೀಟ್ ಆಯಿತು. ಹಾಗೆಯೇ ಇಲ್ಲಿ ಮಿಕ್ಕಿದಂಥ ಸ್ವಲ್ಪ ಅನ್ನ ರಸಮ್ ಎಲ್ಲ ಸ್ವಲ್ಪ ತೆಗೆದು ಬೇರೆ ಪಾತ್ರೆಗೆ ಎತ್ತಿಡ್ತಾ ಇದ್ದೀನಿ. ಯಾವುದೇ ಆದ್ರೂ ಪರ್ಫೆಕ್ಟಾಗಿ ಉಳಿದೇ ಇರೋ ರೀತಿ ಮಾಡೋಕ್ಕಾಗಲ್ಲ ಅಲ್ವಾ? ಇಷ್ಟೇ ಇಷ್ಟು ಇದೆಯಲ್ಲ ಅಂತ ಕೆಲವರು ಚೆಲ್ಲೋದೂ ಇದೆ, ಆದರೆ ನಾನು ಸ್ವಲ್ಪ ವೇಸ್ಟ್ ಮಾಡಲ್ಲ, ಇದನ್ನು ಹಾಗೆ ಎತ್ತಿಡ್ತೀನಿ. ನಾಳೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಇದೇ ಆಗುತ್ತೆ. ಅನ್ನ ನಾನು ದೋಸೆಗೋ ಇಡ್ಲಿಗೋ ಯಾವುದಕ್ಕಾದರೂ ಯೂಸ್ ಮಾಡ್ಕೋತೀನಿ. ಹಾಗೆ ಮಿಕ್ಕಿರೋಂಥ ರಸಮ್ನ ನಾಳೆ ಬೆಳಗ್ಗೆ ಮತ್ತೆ ಬಿಸಿ ಮಾಡಿದ್ರೆ ಮಧ್ಯಾಹ್ನಕ್ಕೆ ಒಬ್ರಿಗಾದರೂ ಆಗುತ್ತೆ ಅದು. ಮಾರ್ನಿಂಗ್ ಎದ್ದಿದ್ದೇ ಲೇಟ್ ಆಗೋಯ್ತು. ಫಟಾಫಟ್ ಅಂತ ಸ್ಕೂಲ್ ಇದೆಯಲ್ಲಪ್ಪ ಅಂತ ಬಂದ್ಬಿಟ್ಟು ಏನು ಕೆಲಸ ಮಾಡ್ದೇನೆ ಇಲ್ಲಿ ಫಸ್ಟ್ ಬಂದು ಇಲ್ಲಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ ಇದ್ದಾಗಂತೂ ಅವನಿಗೆ ಲಂಚ್ ಬಾಕ್ಸ್ಗೆ ರೈಸ್ ಐಟಮ್ಸು, ಪಲಾವು ಆ ಥರದ್ದೆಲ್ಲ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ. ಯೂಶ್ವಲಿ ಏನಂದರೆ ಚಪಾತಿ, ರೊಟ್ಟಿ, ದೋಸೆ ಅದೇ ರೀತಿದು ಹಾಕಿದ್ರೆ ಚೆನ್ನಾಗಿ ಇಷ್ಟಪಡ್ತಾನೆ. ಹಾಗಾಗಿ ದೋಸೆಗೆಲ್ಲ ಏನೂ ನೆನೆಸೇ ಇರಲಿಲ್ವಲ್ಲ, ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಟೈಮ್ ಸಹ ಇರಲಿಲ್ಲ. ನಾನು ಅಂದರೆ ಅಕ್ಕಿ ರೊಟ್ಟಿ ನಾರ್ಮಲಾಗಿ ಮುದ್ದೆ ಮಾಡಿ ಗೊಜ್ಜೆಲ್ಲ ಮಾಡ್ತೀನಲ್ಲ, ಆ ರೀತಿ ಮಾಡೋಕ್ಕೆ ಟೈಮ್ ಸಹ ಇರಲಿಲ್ಲ. ಹಾಗಾಗಿ ಮಸಾಲೆ ರೊಟ್ಟಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ ಇಲ್ಲಿ. ಕ್ಯಾರೆಟ್ ತುರಿ ಎಲ್ಲ ಹಾಕಿ ಬೀನ್ಸ್ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಸಾಲೆ ರೊಟ್ಟಿಗೆ ಸಹ ಪ್ರಿಪೇರ್ ಆಯಿತು. ಟೈಮ್ ಏಳು ಮುಕ್ಕಾಲಷ್ಟರಲ್ಲಿ ನಮ್ಮ ಮನೆಯಲ್ಲಿ ತಿಂಡಿನೂ ಸಹ ರೆಡಿ ಆಗಿಬಿಟ್ಟಿರಬೇಕು. ನೋಡಿ ಇಲ್ಲಿ ರೊಟ್ಟಿನೂ ಬೇಯ್ತಾ ಇದೆ. ಈ ಕಡೆ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕಡಲೆ ಬೀಜದ ಕೆಂಪು ಚಟ್ನಿ ಮಾಡಿದ್ದೀನಿ. ಹಾಗೆ ಇನ್ನೊಂದು ತವಾದಲ್ಲೂ ಸಹ ರೊಟ್ಟಿನ ತಟ್ಟಿಟ್ಟಿದ್ದೀನಿ. ಒಂದು ಮೂರು ರೊಟ್ಟಿ ಬೆಳಗ್ಗೆ ಅವನಿಗೆ ಮಾಡೋದಷ್ಟೇ. ಒಂದೂವರೆ ಇಲ್ಲಿ ತಿಂತಾನೆ, ಇನ್ನೊಂದೂವರೆ ಆಗುವಷ್ಟು ನಾನು ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ಆನಂತರ ಅವನು ಹೋದ್ಮೇಲೆ ಎಂಟೂವರೆಯಿಂದ ಒಂಬತ್ತುವರೆ ತನಕ ಯಾವಾಗ ಬೇಕಾದ್ರೂ ರೊಟ್ಟಿನ ಮಾಡ್ಕೋಬೋದು. ಆ ಟೈಮ್ ಇದೆಯಲ್ಲ, ಒಂದು ಏಳು ಗಂಟೆಯಿಂದ ಎಂಟೂವರೆ, ಆ ಟೈಮ್ ಅಂತೂ ತುಂಬ ಕ್ರೂಷಿಯಲ್ ಅಂತ ಅನಿಸುತ್ತೆ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಆ ಟೈಮ್ನಲ್ಲಿ. Hitaish ನ ಸ್ಕೂಲಿಗೆ ಕಳಿಸಿ ಪ್ರದೀಪು ಸಹ ಎಲ್ಲ ಆಫೀಸಿಗೆ ಹೋದರು. ನಾನಿಲ್ಲಿ ತಿಂಡಿನ ತಿಂತಾಯಿದ್ದೀನಿ. ಇದು ನನ್ನ ಟೈಮ್ ಆ್ಯಕ್ಚುಲಿ ಒಂಬತ್ತುವರೆಯಿಂದ ಹತ್ತುವರೆ ಅಥವಾ ಹನ್ನೊಂದು ಗಂಟೆ ತನಕನೂ ನಾನು ಸ್ವಲ್ಪ ತಿಂಡಿ, ಕಾಫಿ, ಟೀ ಎಲ್ಲ ತೊಗೊಂಡು ಆರಾಮಾಗಿ ನನಗೆ ಇಷ್ಟ ಬಂದಿದ್ದ ಸೀರೀಸ್ನ ನೋಡಿಕೊಂಡು ನನ್ನ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಇವತ್ತು ಸ್ವಲ್ಪ ಮಿಕ್ಕಿದ ಬೇರೆ ಕೆಲಸಗಳು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ cooking vlogನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.